ಪ್ರೇಕ್ಷಕರೇ, ನಾವೀಗ ಮುಸ್ಲಿಂ ಬ್ಲಾಕ್ ಏರಿಯಾದಲ್ಲಿದ್ದೀವಿ. ಇದು ನಾಗಮಂಗಲದ ಮಿನಿ ವಿಧಾನಸೌಧದ ಪಕ್ಕದಲ್ಲಿರುವಂತಹ ಏರಿಯಾ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ, ಇಲ್ಲಿನ ಕೆಲವು ಯುವಕರನ್ನ, ವ್ಯಕ್ತಿಗಳನ್ನ ಪೊಲೀಸರು ಆರೋಪಿಗಳು ಗಲಭೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಆರೋಪ ಹೊರಿಸಿ ಬಂಧಿಸಿದ್ದಾರೆ. ಬಂಧನದ ಸಮಯದಲ್ಲಿಯೂ ಸಹ ಇಲ್ಲಿ ಪೊಲೀಸರ ಕಡೆಯಿಂದ ದೌರ್ಜನ್ಯ ಆಗಿದೆ ಅನ್ನುವಂಥದ್ದು ಇಲ್ಲಿನ ಸ್ಥಳೀಯರ ಆರೋಪ. ಅವರ ಆರೋಪ ಏನಂತಂದ್ರೆ, ಇಲ್ಲಿಗೆ ಲೇಡಿ ಪೊಲೀಸ್ ಬಂದಿರಲಿಲ್ಲ, ಮನೆ ಬಾಗಿಲುಗಳನ್ನ ಬಲವಂತಕ್ಕೆ ತಟ್ಟಿ ಬಾಗಿಲು ತೆಗೆದಂತಹ ಮಹಿಳೆಯರ ಮೇಲೂ ಸಹ ಲಾಠಿಯಿಂದ ಹಲ್ಲೆ ಮಾಡಿದ್ದಾರೆ. ಪುರುಷ ಪೊಲೀಸರು ಮಹಿಳೆಯರ ಮೇಲೆ ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಅಮಾಯಕರನ್ನ ಬಂಧಿಸಿಕೊಂಡು ಹೋಗಿದ್ದಾರೆ. ಅಡ್ಡ ಬಂದಂತಹ ಹಿರಿಯರನ್ನು ಸಹ ಥಳಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿರುವಂತಹವರ ಆರೋಪ. ಸೊ ಅಂತದ್ರಲ್ಲಿ ಒಬ್ಬ ಹಿರಿಯರು ನಮ್ಮ ಪಕ್ಕದಲ್ಲಿ ಕೂತಿದ್ದಾರೆ. ಅವರಿಗೆ ಅವತ್ತು ದೊಡ್ಡ ಮಟ್ಟದಲ್ಲಿ ದೌರ್ಜನ್ಯ ನಡೆದಿದೆ ಪೊಲೀಸರಿಂದ ಅನ್ನುವಂಥದ್ದು ಅವರ ಆರೋಪ. ಅವರ ಕೈಗೂ ಸಹ ಗಾಯ ಆಗಿದೆ, ಅದು ಪೊಲೀಸರೇ ಮಾಡಿದಂತಹದ್ದು. ಈಗ ನೋಡ್ತಾ ಇದ್ದೀರಲ್ಲ ಈ ಮೆಟ್ಲುಗಳು, ಈ ಮೆಟ್ಲುಗಳ ಮೇಲಿಂದ ಇವರನ್ನ ಎಳೆದು ಒಳಗಡೆ ಹೊರಗಡೆಗೆ ಎಳೆದಿದ್ದಾರೆ ಅವರನ್ನ ಬಲವಂತವಾಗಿ. ಆ ನಂತರ ಅವರ ತಮ್ಮನನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತ. ಸೊ ಈಗ ಅವ್ರನ್ನ ಕೇಳೋಣ, ಏನ್ ನಡೀತು ಅವತ್ತು ಅಂತ. ಸರ್, ತಮ್ಮ ಹೆಸರೇನು ಸರ್?
ನಮ್ಮದು ನೂರದ್ದೀನ್ ಅಂತ.
ಇವ್ರ ಹೆಸರು ನೂರುದ್ದೀನ್ ಅಂತ. ಅವತ್ತು ಏನ್ ನಡೀತು, ಪೊಲೀಸರು ಯಾಕೆ ಬಂದಿದ್ರು, ಏನ್ ನಡೀತು ಅವತ್ತು?
ನಾವಿಲ್ಲಿ ಕೂತಿದ್ದೋ, ಅವರು ಈಗ ಒಂದೇ ಸಮ ಬಂದು ಬಂದ್ರಲ್ಲ, ನಾವು ಒಳಗೆ ಹೋದೋ. ಒಳಗೆ ಹೋದ ತಕ್ಷಣ ಒಳಗೆ ಬಂದು ಎಳ್ದು ಆಚೆ ಕಡೆ ತಗೊಂಡು ಬಂದು ಎತ್ತು ಹಾಕ್ಬಿಟ್ರು. ಹಂಗೆ ಲಾಠಿಲಿ ಹೊಡೆದ್ರು.
ಆ ನಂತರ ತಮ್ಮ ತಮ್ಮನ್ನ ಬಂಧಿಸ್ ಬಂಧಿಸ್ ಕರ್ಕೊಂಡು ಹೋದ್ರ?
ಹಾಂ, ತಗೊ ನನಗೆ ಬಿಟ್ಬಿಟ್ರು, ಅವ್ರಿಗೆ ಕರ್ಕೊಂಡು ಹೊಂಟೋದ್ರು.
ಏನಂತ ಹೇಳಿ ಕರ್ಕೊಂಡು ಹೋದ್ರು ಪೊಲೀಸರು?
ಏನು ಹೇಳಿಲ್ಲ, ನಡಿಯ ಬಳಿ ಮಗನೇ ಅಂತ ಎಳ್ಕೊಂಡು ಹೊಂಟೋದ್ರು.
ನಿಮ್ಗೆ ಕೈಗೆ ಆಗಿದೆಯಲ್ಲ ಗಾಯ, ಗಾಯ ತೋರಿಸಿ.
ಅವ್ರ ಅವರೇ ಹೊಡೆದಿರೋದು.
ಇದು ಪೊಲೀಸರು ಹೊಡೆದಿರುವಂತ ಹೊಡೆದಿರೋ ಕಾರಣಕ್ಕೆ ಮತ್ತೆ ಎಳೆದಾಡಿರೋ ಕಾರಣಕ್ಕೆ ಇಲ್ಲಿ ಮೆಟ್ಲುಗಳ ಮೇಲೆ. ಮತ್ತೆ ಇವರು ಹೇಳುವಂತಹದ್ದು, ಇವರು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲಿಸಿದ್ದಾರೆ, ಶುಗರ್ ಇದೆ, ಬಿ ಪಿ ಇದೆ, ಮತ್ತೆ ವಯಸ್ಸು ಸಹ ಆಗಿದೆ. ಸುಮಾರು ಎಪ್ಪತ್ತು ಎಪ್ಪತ್ತೈದು ವರ್ಷದ ಇವರನ್ನ ಬಲವಂತವಾಗಿ ಮನೆಯಿಂದ ಹೊರಗೆ ಎಳ್ಕೊಂಡೋಗಿ ಇವರ ಮೇಲೆ ಹಲ್ಲೆ ಮಾಡಿ ಅವರ ತಮ್ಮನನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಇವರು ಹೇಳ್ತಾ ಇರುವಂತಹದ್ದು. ಈಗ ಅದೇ ಸಂದರ್ಭದಲ್ಲಿ ಮನೆ ಒಳಗೆ ಸಹ ಒಂದಷ್ಟು ಆ ಹಿರಿಯರು ಈಗ ಮಾತಾಡಿದ್ರಲ್ಲ, ಅವರ ಮನೆ ಒಳಗೆ ಬಂದಿದ್ದೀವಿ. ಇದು ನೋಡಿ, ಇದು ಬಚ್ಚಲು ಮನೆಯ ಬಾಗಿಲನ್ನ ಮುರಿದು ಹಾಕಿರೋದು, ಪೊಲೀಸರು ಮುರಿದು ಹಾಕಿರೋದು. ಇದು ಯಾಕೆ ಮುರಿದು ಹಾಕಿದ್ರು ಅಂದ್ರೆ, ಅವರ ತಮ್ಮ ಬಾತ್ರೂಮ್ ಅಲ್ಲಿ ಇದ್ರಂತೆ. ಇದು ಬಾತ್ರೂಮು. ಬಾತ್ರೂಮ್ ಅಲ್ಲಿ ಇದ್ದಿದ್ದಕ್ಕೆ ಅವರನ್ನ ಬಂಧಿಸೋದಕ್ಕೆ ಬಾತ್ರೂಮ್ ಬಾಗಿಲನ್ನ ಹೊಡೆದು ಆ ನಂತರ ಅವರ ಮೇಲೆಯೂ ಸಹ ಹಲ್ಲೆ ಮಾಡಿ ಅವರ ತಮ್ಮನನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂತಹದ್ದು ಇಲ್ಲಿರುವಂತಹವರು ಮಾಡ್ತಿರುವಂತಹ ಒಂದಷ್ಟು ಆರೋಪಗಳು. ಅದರ ಜೊತೆಗೆ ಮಹಿಳೆಯರು ಒಂದಷ್ಟು ಜನ ಇಲ್ಲಿ ಇದ್ದಾರೆ. ಅವರು ಹೇಳ್ತಿದ್ದಾರೆ ಮಹಿಳೆಯರ ಮೇಲೂ ಕೂಡ ಹಲ್ಲೆಗಳಾಯ್ತು ಅನ್ನುವಂತಹದ್ದು. ಸೊ ಮಹಿಳೆಯರ ಮೇಲೆ ಆಗಿರುವಂತಹ ಹಲ್ಲೆಗಳ ಬಗ್ಗೆ ಮಹಿಳೆಯರು ಯಾರಾದ್ರೂ ಒಬ್ರು ಹೇಳಿ, ಏನ್ ನಡೀತು ಅವತ್ತು? ಪೊಲೀಸರು ಪೊಲೀಸರು ಏನ್ ಪೊಲೀಸರು ಬಂದಾಗ ಏನ್ ನಡೀತು, ಮಹಿಳೆಯರ ಮೇಲೆ ಏನ್ ನಡೀತು ವಿಶೇಷವಾಗಿ ಅನ್ನೋದ್ರ ಬಗ್ಗೆ ಮಾತಾಡಿ.
ಮಹಿಳೆಯರು ಅಂತಂದ್ರೆ ಅವರು ಹನ್ನೊಂದು ಗಂಟೆ ರಾತ್ರಿಗೆ ಮನೆಗ್ ನುಗ್ಗಿದ್ರು. ಬಾಗ್ಲನ್ನ ಹೊಡೆದು ಎರಡು ಇದ್ರ ಪೀಸ್ ಮಾಡಿದ್ದಾರೆ. ಹೊಡೆದ್ಬಿಟ್ಟು ಮನೆ ಒಳಗಡೆ ನುಗ್ಗಿ ಮಲಗಿರೋರ್ನ ಎಳ್ಕೊಂಡ್ ಹೋಗ್ತಾ ಇದ್ರು. ಜೊತೆಗೆ ಮನೇಲಿ ರತುಮತಿ ಆಗಿರೋಂತ ಹುಡುಗಿರಿದ್ದಾರೆ. ಅವ್ರನ್ನ ನೋಡ್ದೇನೆ ಬೆಡ್ಶೀಟ್ ಎಳಿಯೋದು, ಅವ್ರ ಕಾಲ್ ಮೇಲೆ ಕಾಲ್ ಇಟ್ಕೊಂಡು ಹೋಗುವಂತದ್ದು, ಕಾಲಿಂದ ಒದಿಯೋದು ಎಲ್ಲಾನು ಮಾಡಿದ್ದಾರೆ. ಅದಲ್ದೇನೆ ಅದು ಅದು ಹೊರತುಪಡಿಸಿ ಬ ಬೆಡ್ ಕೆಳಗಡೆ ಇದ್ದಿದ್ದಂತ ವಸ್ತುಗಳನ್ನೆಲ್ಲ ಎಳ್ದು ಎಸ್ದು ಹಾಕಿ ಸೂಳೆ ಮಕ್ಳು ಹಿಂಗೆ ಹಂಗೆ ಅಂತ ಮಾತಾಡ್ತಿದ್ದಾರೆ ಅವರು. ನಾವೆಲ್ಲ ಏನು ಪೊಲೀಸವ್ರನ್ನ ರಕ್ಷಕರು ಅನ್ಕೊಂಡಿದ್ವೋ, ಅವ್ರ ಆಪೋಸಿಟ್ ಆಗಿ ಭಕ್ಷಕರಾಗಿ ಆಕ್ಟಿಂಗ್ ಮಾಡಿದ್ರು ಅವತ್ತು. ಹೆಣ್ಣು ಹುಡುಗಿರೋ ಇರೋದು ನೋಡಿಲ್ಲ, ಕಾಲಿಂದ ಒದಿಯೋದು, ಕಾಲಿಂದ ತುಣಿಯೋದು, ಬೆಡ್ಶೀಟ್ ನ ಎಳ್ದು ಆಚೆಗೆ ಎಸೆಯೋದು, ಅದನ್ನೆಲ್ಲ ಮಾಡ್ಬಿಟ್ಟು ಎಳ್ಕೊ ಹೋಗಿರೋದಂತದ್ದು.
ಮಹಿಳಾ ಪೇದೆಯರು ಇರ್ಲಿಲ್ವಾ? ಮಹಿಳೆ ಪೊಲೀಸರು ಇರ್ಲಿಲ್ವಾ?
ಯಾರು ಇರ್ಲಿಲ್ಲ ಸರ್, ಯಾರು ಇರ್ಲಿಲ್ಲ. ಐದು ಆರು ಜನ ಒಂದೇ ಸತಿಗೆ ನುಗ್ಗಿರುವಂತದ್ದು ಮನೇಲಿ.
ಎರಡ್ ಜನ
ಡೋರ್ ಅನ್ನ ಓಪನ್ ಮಾಡಕ್ ಆಗ್ದೇನೆ ಅಲ್ಲಿಂದ ಓಡ್ ಬಂದು ಡೋ ಕಾಲಿಂದ ಹೊಡೆದ್ಬಿಟ್ಟು ಡೋರ್ನ ಪೀಸ್ ಪೀಸ್ ಮಾಡಿದ್ದಾರೆ.
ಪೀಸ್ ಪೀಸ್ ಮಾಡಿರ್ತವ್ರೆ.
ಪೀಸ್ ಮಾಡಿದ್ದಲ್ದೇನೆ ಒಳಗಡೆ ನುಗ್ಗಿ ಎಳ್ಕೊಂಡು ಬಾಯಿಗೆ ಬಂದಾಗ ಮಾತಾಡಿದ್ದಾರೆ ಅವ್ರು. ಪೊಲೀಸ್ ಆಗಿ ಅರೆಸ್ಟ್, ಒಂದು ಕೈದಿನ ಅರೆಸ್ಟ್ ಮಾಡ್ಬೇಕು ಅಂದ್ರೆ ಅರೆಸ್ಟ್ ವಾರೆಂಟ್ ಜೊತೆನೆ ಹೋಗ್ಬೇಕು ಅವ್ರು.
ಅರೆಸ್ಟ್ ವಾರೆಂಟ್ ಇರ್ಬೇಕು, ಇಲ್ಲ ಅದೇನಿಲ್ಲ.
ಅದು ಅರೆಸ್ಟ್ ವಾರೆಂಟ್ ಇರ್ಲಿಲ್ಲ, ಏನು ಇರ್ಲಿಲ್ಲ. ಹೆಂಗ್ ಬೇಕಾಗ್ ಮನೆಗ್ ನುಗ್ಗಿ ತೆಗೀಲಿಲ್ಲ ಅಂತಂದ್ರೆ ವಿತೌಟ್ ಪರ್ಮಿಷನ್ ಅವ್ರು ಹೇಗ್ ಬರ್ತಾರೆ?
ವಿಡಿಯೋ ಐತೆ ಅಂತ ಅಂದ್ರಲ್ಲ, ವಿಡಿಯೋ ತೋರ್ಸ್ಬೇಕಾಗಿತ್ತು ಅವ್ರ ಅವರೆಲ್ಲ ಅವರೇ ವಿಡಿಯೋದಲ್ಲಿ ಅಂತ ನಮ್ಗೆ ತೋರ್ಸ್ಲಿ.
ಹೌದಲ್ವಾ?
ಅಲ್ಲಿ ವಿಡಿಯೋದಲ್ಲಿ ಇದ್ರೆ ಕರ್ಕೊಂಡ್ ಹೋಗ್ಲಿ, ವಿಡಿಯೋದಲ್ಲಿ ಇಲ್ದೇನೆ ಹೆಂಗ್ ಕರ್ಕೊಂಡ್ ಹೋದ್ರು ಅವ್ರು?
ಹೌದು,
ವಿಡಿಯೋದಲ್ಲೇ ಇಲ್ವಲ್ಲ, ವಿಡಿಯೋ ತೋರ್ಸಿ ನಮ್ಗೆ. ಅದ್ ವಿಡಿಯೋದಲ್ಲಿ ಇದ್ರೆ ಕರ್ಕೊಂಡ್ ಹೋಗ್ಲಿ, ವಿಡಿಯೋದಲ್ಲಿ ಇಲ್ದೇನೆ ಹೆಂಗ್ ಕರ್ಕೊಂಡ್ ಹೋದ್ರು ಅವ್ರು? ಅರೆಸ್ಟ್ ವಾರೆಂಟ್ ಇತ್ತ ಅವ್ರ ಹತ್ರ? ನಮ್ ಮನೆಗ್ ನುಗ್ಬೇಕಂದ್ರೆ ಅವ್ರ ಅರೆಸ್ಟ್ ವಾರೆಂಟ್ ಕೈಯಲ್ಲಿ ಇಟ್ಕೊಂಡು ನಮ್ ಮನೆಗ್ ಬರ್ಬೇಕು. ಹೆಂಗ್ ಬಂದ್ರು ಅವ್ರು? ಲೇಡೀಸ್ ಪೊಲೀಸ್ ಇಲ್ದೇನೆ ನಮ್ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರಲ್ಲ ಅವ್ರು, ಅವ್ರಿಗೆ ಕಾನೂನ್ ಆಯ್ತಾ?
ಬನ್ನಿ ಮನೆ ಹತ್ರನೇ ಮನೆ ಮನೆ ತೋರಿಸ್ತೀವಿ, ಬಾಗಿಲು ತೋರಿಸ್ತೀವಿ.
ನಮ್ ಮುಟ್ಟಕ್ ಕಾನೂನ್ ಕಾನೂನ್ ಆಯ್ತಾ? ಲೇಡೀಸ್ ಪೊಲೀಸ್ ನ ಕರ್ಕೊಂಡ್ ಬರ್ಲಿ, ಅದೇನೈತೆ ಅದ್ ನೋಡ್ಲಿ. ಇವಾಗ ಅವ್ರ ಹತ್ರ ಪ್ರೂಫ್ ಐತಲ್ಲ, ನಮ್ಗೆ ಪ್ರೂಫ್ ತೋರ್ಸ್ಲಿ. ವಿಡಿಯೋ ಇದ್ರೆ ವಿಡಿಯೋದಲ್ಲಿ ಇದ್ರೆ ನಮ್ಮ ಅದೆಲ್ಲ ಕೆಲ್ಸ ಮಾಡ್ತಾವ್ರಲ್ಲ, ಹೊಡಿಯೋದು ಅದೆಲ್ಲ ಅದಿದ್ರೆ ಕರ್ಕೊಂಡ್ ಹೋಗ್ಲಿ, ನಾವೇ ಕಳ್ಸ್ತೀವಿ ಅದೆಲ್ಲ ಮಾಡಿದ್ರೆ.
ಸೊ ಇದ್ರ ಬಗ್ಗೆ ನೀವೇನಾದ್ರು ಹಿರಿಯ ಅಧಿಕಾರಿಗಳಿಗೆ ದೂರ್ ಕೊಡೋದು ಅಥವಾ ಬೇರೆ ಯಾರಾದ್ರೂ ಬಂದು ವಿಚಾರಿಸಿದ್ರ?
ಬಂದಿದ್ರು ಸರ್, ಬಂದಿದ್ರು. ಎರಡನೇ ದಿವಸಕ್ ಮನೆ ಹತ್ರನೇ ಬಂದಿದ್ರು. ಬಂದ್ಬಿಟ್ಟು ಏನಾಗಿದೆ ಅಂತ ಕೇಳಲಿಲ್ಲ ಅವರು. ಬಂದು ನೋಡ್ಕೊಂಡ್ ನಿಂತಿದ್ರು. ನಾವೇ ಕರೆದ್ಬಿಟ್ಟು ಹೇಳಿದ್ವಿ, ಈ ತರ ಎಲ್ಲ ಮನೆ ಎಲ್ಲ ಹೊಡೆದಾಕಿದ್ರಲ್ಲ, ಯಾರ್ ಇದಕ್ಕೆ ಇದ್ ಮಾಡ್ತಾರೆ, ಪೆನಾಲ್ಟಿ ಯಾರ್ ಕಟ್ತಾರೆ ಅಂತ ಕೇಳಿದ್ಕೆ, ಏನಿಲ್ಲ ಸರಿ ಹೋಗುತ್ತಮ್ಮ, ನಾವೇ ಬಂದಿರೋದ್ ರಕ್ಷಣೆ ಮಾಡಕ್ಕೆ ನಿಮ್ಗೆ ಅಂತ ಹೇಳ್ಬಿಟ್ಟು ಹೋದವ್ರು ಮತ್ತೆ ಯಾವ ಪೊಲೀಸ್ ಮನೆ ಹತ್ರ ಬಂದಿಲ್ಲ ಸರ್.
ಈ ರಕ್ಷಣೆ ಮಾಡಕ್ಕೆ ಏನ್ ಮಾಡಿದ್ರು ಅವ್ರು?
ಮನೆ ರಾತ್ರಿ ಹೊತ್ತು ಮಲಿಕೋಬೇಕಾದ್ರೆ ನಾವು ಹೆಣ್ಣು ಹುಡುಗಿರೆಲ್ಲ ಒಂದ್ ಕಡೆ ಸೇರ್ಕೊಂಡು ಆ ಮನೆಯಲ್ಲಿ ಹೆಂಗ್ ಮಲಗ್ತಿದೀವಿ ಅಂತ ನಮಗ್ ಗೊತ್ತು. ಬಾಗಿಲನ್ನ ಹೊಡೆದ್ಬಿಟ್ಟು ಇವ್ರು ಹೊಂಟೋದಾಗ ಮನೇಲಿ ಗಂಡಸ್ರಿಲ್ಲ ಏನಿಲ್ಲ, ಹೆಣ್ಮಕ್ಳಿರುವಂತ ಮನೆ ಹೆಂಗಿರ್ಬೇಕು ಸರ್?
ಎಷ್ಟು ಜನನ ಇಲ್ಲಿಂದ ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ?
ಒಂದು ಆರ್ ಜನ ಎಂಟು ಜನ ಆಯ್ತು.
ಒಂದೊಂದ್ ಮನೆ ಬಿಟ್ಟು ಒಂದೊಂದು ಮನೆ ಕರ್ಕೊಂಡ್ ಹೋಗಿದ್ದಾರೆ.
ನಿಮ್ಮ ನಿಮ್ಮ ಮಗನ ಅರೆಸ್ಟ್ ಮಾಡಿದಾರ? ನಿಮ್ಗೆ ಏನಂತ ಹೇಳಿದ್ರು ಅವರು ಅರೆಸ್ಟ್ ಮಾಡುವಾಗ?
क्या भी बोले नहीं, कहीं से लेको चले गए सो क्या भी बोले नहीं।
ಏನು ಹೇಳಿಲ್ಲ. ಕಾಲ್ ಹಿಡ್ಕೊಂಡ್ರೆ ಕಾಲಿಂದ ಒದ್ಬಿಟ್ಟು ಹೋಗಿದ್ದಾರೆ ಸರ್.
गोली मारा बागला ಅಂತ ಕರ್ಕೊ ಬೋಲ್ದಲ್ಕೋ
ಕಾಲ್ ಹಿಡ್ಕೊಂಡು ಬಿಡಿ ನಮ್ಗೆ, ಅವ್ರು ಏನು ಮಾಡಿಲ್ಲ, ಮನೇಲಿ ಊಟ ಮಾಡ್ಕೊಂಡ್ ಮಲ್ಗಿರೋರು ಅಂತ ಹೇಳಿದ್ರು ಬಿಡಮ್ಮ ನೀವು ಅಂತ ಹೇಳ್ಬಿಟ್ಟು ಕಾಲಿಂದ ಒದ್ಬಿಟ್ಟು ಹೋಗಿದ್ದಾರೆ.
क्या भी बोले नहीं ಕರ್ಕೊ.
ಕಾಲ್ ಹಿಡ್ಕೊಂಡಿದ್ದಾರೆ, ಪೊಲೀಸ್ ಕಾಲ್ ಹಿಡ್ಕೊಂಡಿದ್ರು ಅವರು ಅಷ್ಟು ಇದ್ ಮಾಡಿಲ್ಲ. ಒಬ್ಬ ತಲೆ ಸುತ್ತ ಬಂದು ಅವ್ರ ಹೆಂಡತಿಗೆ ರೋಡ್ ಮೇಲೆ ಬಿದ್ದಾಗ ಬೀಳಿ ಬೀಳಿ ಬಿಡು ಅಂತ ಹೇಳ್ಬಿಟ್ಟು ಹಿಂಗ್ ಹೇಳ್ಕೊಂಡೋದು ಮನುಷ್ಯತ್ವ ಅನ್ನೋದಿಲ್ವಾ ಅವ್ರಿಗೆ?
ಪೊಲೀಸ್ ಸ್ಟೇಷನ್ ಕಡೆ ಗೈತಾ भी बोले.
ಪೊಲೀಸ್ ಸ್ಟೇಷನ್ ಹತ್ರ ಹೋದ್ರು ನಡೀರಮ್ಮ ನಡೀರಮ್ಮ ಹೈಡ್ರಾಮಾ ಮಾಡ್ಬೇಡಿ ಅಂತ ಹೇಳ್ತಾರಲ್ಲ, ಹೈಡ್ರಾಮಾ ಇದ್ದಿದ್ರಲ್ಲಿ ಬರ್ತಿದ್ರ ಪ್ರಶ್ನೆ ಮಾಡಕ್ ಅವ್ರಿಗೆ?
ಅವ್ರ ಹೆಂಡ್ತಿರ್ಗೆ ಆಗ್ತಾ ಇದ್ರೆ ಗೊತ್ತಾಗ್ತಾ ಇತ್ತು ಅವ್ರಿಗೆ.
ಸರ್, ಸ್ಟಾರ್ಟಿಂಗ್ ಅಲ್ಲಿ ಯಾರು ಚಪ್ಲಿ ಹೊಡೆದಿಲ್ಲ, ಯಾರು ಚಪ್ಲಿ ಹೊಡೆದಿಲ್ಲ.
ಬನ್ನಿ ಸರ್, ಅಲ್ಲಿ ಮನೆ ತೋರಿಸ್ತೀವಿ ಬನ್ನಿ.
ಸ್ಟಾರ್ಟಿಂಗ್ ಅಲ್ಲಿ ಗಲಾಟೆ ಮಾಡಿರೋದು ಅದೇನೋ ಒಂದೊಂದಿಷ್ಟಿಷ್ಟ್ ಮಾತ್ಗೆ ಇವ್ರು ಅವ್ರಿಗೆ ಇಬ್ರಿಗೂ ನಡೆದಿದೆ, ಇಬ್ರು ಮಾಡಿದ್ದಾರೆ ಸರ್. ಅದ್ರಲ್ಲಿ ಏನಾಗಿದೆ, ಇದು ಜಾಸ್ತಿ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡಿದ್ದಾರೆ.
ಮಧ್ಯೆ ಇರೋರು ಎಲ್ಲ ಮಾಡಿರೋದು.
ಮುಗಿದ್ಮೇಲೇನೋ ರಾತ್ರಿ ಬೆಂಗಳೂರು ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿ ಮಸೀದಿ ಒಳಗೆ ಮಸೀದಿದ್ ಇದೆಲ್ಲ ಕಿತ್ತಾಕ್ಬಿಟ್ಟು ಕುರಾನ್ ಎಲ್ಲ ಅರ್ಧ ಹಾಕ್ಬಿಟ್ಟಿದ್ದಾರೆ. ಆ ಇದು ಅಲ್ಲಿ ಇದಿದ್ ಈದ್ಗಾ ಇದೆಯಲ್ಲ, ಈದ್ಗಾ, ಆ ಈದ್ಗಾನು ಇವತ್ ಕಿತ್ತಾಕಿದ್ದಾರೆ.
ಸುಟ್ಬಿಟ್ಟಿದ್ದಾರೆ. ಮೊನ್ನೆ ಆಗಿರೋದು, ಮೊನ್ನೆ ಆಗಿರೋದು ತಿರ್ಗಾ ಇವತ್ತು ನಿನ್ನೆ ರಾತ್ರಿ ನಮ್ ಈದ್ಗಾ ಮತ್ತೆ ದರ್ಗಾ ಎಲ್ಲ ಕಿತ್ತಾಕಿದಾರಲ್ಲ, ಅದೆಲ್ಲ ಕಾಣಿಸ್ತಾ ಇಲ್ವಾ ಪೊಲೀಸ್ಗೆ?
ಮತ್ತೆ ಹ್ಮ್ ಮೊನ್ನೆ ರಾತ್ರಿ ಮತ್ತೆ ಬೆಂಗ್ ಮೈಸೂರು ರೋಡಲ್ಲಿ ಇನ್ನೂ ಒಂದ್ ಅಂಗಡಿ ಸುಟ್ಟಿದ್ದಾರೆ. ಅಲ್ಲಿ ಉಪ್ಪಾರಹಳ್ಳಿ ದರ್ಗಾ ಹತ್ರ ಅಲ್ಲೂನು ಇದ್ ಮಾಡಿದ್ದಾರೆ.
ನಾವ್ ಮಾಡೋದು ಮುಸ್ಲಿಂ ಮಾಡೋದ್ ಕಾಣಿಸುತ್ತೆ, ಹಿಂದೂಗಳು ಮಾಡೋದ್ ಕಾಣಿಸಲ್ವಾ?
उन्नो कर रही सब कहाँ दिखा रही इसमें?
ಅದೆಲ್ಲ ಗೊತ್ತಾಗಲ್ವಾ? ಮೊನ್ನೆ ಆಗಿರೋದು ತಿರ್ಗಾ ನಿನ್ನೆ ಒಂದ್ ಅಂಗಡಿ ದರ್ಗಾ ಅದೆಲ್ಲ ಕಿತ್ತೋರಲ್ಲ, ಅದಕ್ಕೆ ಯಾರ್ ಕಾರಣ?
ಇಬ್ಬರ್ದುನು ಸರಿಯಾಗಿ ಇದ್ ಮಾಡಿ ಮಾಡಿ ಸರ್. ಅದು ಇಬ್ಬರ್ದುನು ತಪ್ಪಿದೆ ಸರ್, ಒಬ್ಬರ್ದು ಅಂತ ಹೇಳಲ್ಲ, ಇಬ್ಬರ್ದು ಇದೆ.
ಅದಕ್ಕೂನು ಮುಸ್ಲಿಂ ಕಾರಣ ಆಗ್ತಾರ?
ಕರೆಕ್ಟ್ ಆಗಿ ತಿಳ್ಕೊಂಡು ತಪ್ಪು ಹೇಳಿ, ಇಬ್ಬರ್ದು ಇದೆ ಸರ್.
ಬೇಕಾದಷ್ಟು ಲಾಸ್ ಆಗಿರೋದು ಮುಸ್ಲಿಮ್ಸ್. ದೊಡ್ಡ ದೊಡ್ಡ ಬೇಕರಿ ಅಂಗಡಿ, ಬಟ್ಟೆ ಅಂಗಡಿ, ಕ್ಯಾಸೆಟ್ ಅಂಗಡಿ, ಮೊಬೈಲ್ ಅಂಗಡಿ, ಫ್ರೂಟ್ ಅಂಗಡಿ ಎಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ.
ಹೌದು.
ಅದೇನು ಒಂಚೂರು ತಗೋತಾ ಇಲ್ಲ, ಬರೀ ಒಂದ್ ಅಂಗಡಿ ತೋರ್ಸ್ಬಿಟ್ಟು ಕುಮಾರಸ್ವಾಮಿಗೆ ಹೊರಟೋಗ್ಬಿಟ್ರು.
ಅದು ತೋರಿಸ್ತಾ ಇಲ್ಲ ನ್ಯೂಸ್ ಅಲ್ಲಿ, ಬರೀ ಅವ್ರದ್ದೇ ತೋರಿಸ್ತಾ ಇರೋದು.
ಇಲ್ಲಿ ಬರೀ ರಾಜಕೀಯ ನಡೀತಾ ಇದೆ ಒಂದ್ ವಿನಃ ಇದು ಬಡವ್ರ ಬಗ್ಗರ್ದು ಕಷ್ಟ ಸುಖ ಯಾರು ನೋಡ್ತಾ ಇಲ್ಲ. ಮನೆಯಲ್ಲಿ ಕುಂತ್ಬಿಟ್ಟು ಆಟೋ ಓಡ್ಸೋರು, ತರಕಾರಿ ಮಾಡ ಮಾರೋರು, ಫ್ರೂಟ್ ಮಾರೋ ಮಾಡೋ ಮಾರೋರು ಏನ್ ಮಾಡ್ಬೇಕು ಸರ್ ನೀವೇ ಹೇಳಿ? ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ.
ಮನೇಲಿರೋರು ತಪ್ಪು ಮಾಡಿಲ್ಲ, ತಪ್ಪು ಮಾಡ್ತಿಲ್ಲ, ಮಕ್ಳಿಗೆಲ್ಲ ಎಳ್ಕೊಂಡೋಗಿದ್ದಾರೆ. ಅವ್ರು ಯಾವ್ದ್ರಲ್ಲೂ ಹೋಗಲ್ಲ.
ಅವ್ರ ವಿಡಿಯೋ ತೋರಿಸ್ಲಿ ಸರ್, ಯಾರ್ಯಾರು ಅವ್ರೇ ಇವ್ರ ಹತ್ರ ಪ್ರೂಫ್ ಐತಲ್ಲ, ಅದು ವಿಡಿಯೋ ತೋರಿಸ್ಲಿ, ನಾವೇ ಕಟ್
ಅದ್ರಲ್ಲಿ ಇದ್ರೆ
ಈಗ
ಕಳ್ಸ್ಕೊಡ್ತೀವಿ.
ಸರ್, ಇನ್ನೊಂದು ಇಲ್ಲಿ ಮಾಧ್ಯಮದವರು ಇರೋ ವಿಚಾರನ ತೋರಿಸ್ತಾ ಇಲ್ಲ ನೋಡಿ. ಸ್ಟೇಷನ್ ಇಂದ ನಲ್ವತ್ತು ಮೀಟರ್ ಅಲ್ಲಿ ಓ- ದೊಡ್ಡ ಪಾತ್ರೆ ಅಂಗಡಿ ಇದೆ. ಅಲ್ಲಿ ಸರ್ಕಲ್ ಅಲ್ಲಿ ಮುಂದ್ಗಡೆನೆ ಇರೋದು.
ಅದು
ಅಲ್ಲಿ ಸುಡ್ತಾ ಇರೋ ಹುಡುಗರ್ನ ಹಿಡಿಯೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಅಲ್ಲೇ ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಅಷ್ಟ್ ದೊಡ್ಡ ಅಂಗಡಿ ಸುಡ್ತಾ ಇರುವಾಗ ಅವ್ರು ಹಿಡಿತಾ ಇಲ್ಲ. ಬ- ಮ- ಮತ್ತೆ ಇಲ್ಲಿ ಒಂದ್ ಗಂಟೆ ರಾತ್ರಿಗೆ, ಎರಡ್ ಗಂಟೆ ರಾತ್ರಿಗೆ ಮನೆ ನುಗ್ಗಿ ಹೆಂಗಸ್ರನ್ನೆಲ್ಲ ಹೊಡೆದು ಅವ್ರು ಅನಾ ಯಾರು ಮಾಡದೇ ಇದ್ದವ್ರಿಗೆಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಮಾಡಿರೋರು ಪೊಲೀಸ್ ಸ್ಟೇಷನ್ ಮುಂದೆನೆ ಇದೆಯಲ್ಲ ಸರ್. ಮಾಧ್ಯಮ ಅದು ಹೇಳ್ಬೇಕು. ಪೊಲೀಸ್ನವ್ರು ಏನ್ ಮಾಡ್ತಾ ಇದ್ರು? ಮಾಧ್ಯಮದವರು ಬೇರೆ ಬೇರೆ ಏನೋ ತಿರ್ಚಿ ವಿಷಯಗಳು ಹೇಳ್ತಾ ಇದ್ದಾರೆ. ಇರೋ ವಿಷಯನ ಹೇಳ್ಬೇಕು.